ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾವು ಕಬ್ಬಾಳಮ್ಮನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಬೆಳಗ್ಗೆನೇ ಈ ಥರ ಟ್ರಾವೆಲ್ ಮಾಡಬೇಕಂದ್ರೆ ತುಂಬ ಚೆನ್ನಾಗಿರುತ್ತೆ. ಬಿಸಿಲಿಲ್ಲ, ಮಳೆ ಇಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ, ಹಸ್ರಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಥರ ಹೋಗಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಗಿಡ ಮರಗಳಂತೂ ಎಷ್ಟು ಚೆನ್ನಾಗಿದೆ. ನಮ್ಮ ಬೆಂಗಳೂರಲ್ಲಂತೂ ಗಿಡ ಮರಗಳು ತುಂಬಾ ಕಮ್ಮಿಯಾಗಿ ಎಲ್ಲ ಬಿಲ್ಡಿಂಗ್ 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 ಕಟ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಹಳ್ಳಿ ಸೈಡ್ ಈ ಥರ ಹೋಗ್ತಾ ಇದ್ದಾರೆ, ಎಷ್ಟು ಖುಷಿ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ನನಗಂತೂ ಇದು ತುಂಬ ಇಷ್ಟ ಆಯಿತು. ನಾವು ಮತ್ತು ಚಿಕ್ಕಮ್ಮ, ತಮ್ಮ, ಅಕ್ಕ, ತಂಗಿ ಎಲ್ಲ ಹೋಗ್ತಾಯಿದ್ದೀವಿ. ಅಕ್ಕನ ಮಕ್ಕಳು ಎಲ್ಲ ಒಂದಿನ ಟ್ರಿಪ್ ಅಂತಲೇ ಹೋಗ್ತಾಯಿದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಒಂದಿನ ಟ್ರಿಪ್ ಅಂತ ಹೋದ್ರೂ ತುಂಬ ಎಂಜಾಯ್ ಮಾಡ್ತಿದ್ದೀವಿ ಆ್ಯಂಡ್ ಎಂಜಾಯ್ ಆಗಿ ಹೋಗ್ತಾಯಿದ್ದೀವಿ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಖುಷಿ ಆಗ್ತಿದೆ. ಫೈನಲಿ ನಾವು ಕಬ್ಬಾಳಮ್ಮನ ಬೆಟ್ಟಕ್ಕೆ ಬಂದಿದ್ದೀವಿ. ಆ್ಯಂಡ್ ಇದೇ ನೋಡಿ ಕಬ್ಬಾಳಮ್ಮನ ದೇವಸ್ಥಾನ ಕೆಳಗಡೆ ಕಾಣಿಸ್ತಿದೆ. ಮತ್ತು ಮೇಲೆ ಮೇಯ್ನ್ ಕಬ್ಬಾಳಮ್ಮ ನೆಲೆಸಿರೋದು ಅಂತ ಹೇಳ್ತಾರೆ. ನಮ್ಮದು ಒಂದು ಹರಕೆ ಆಗಿತ್ತು, ನಾನು ಒಂದು ಹರಕೆ ಕಟ್ಕೊಂಡಿದ್ದೆ, ಅದು ಹರಕೆ ಆಗಿದೆ. ಸೊ ಹಂಗಾಗಿ ನಾವು ಬೆಟ್ಟ ಹತ್ತಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ಹತ್ತಾ ಇದ್ದೀವಿ. ಮತ್ತು ತುಂಬ ಖುಷಿ ಆಗುತ್ತೆ, ತುಂಬ ಶಕ್ತಿ ದೇವತೆ. ನೋಡಿ ಇಲ್ಲೇ ಬೆಟ್ಟ, ಇವಾಗ ಇದೇ ಬೆಟ್ಟದ ರೋಡು. ಸೊ ಇಲ್ಲಿ ಒಳಗಡೆಯಿಂದ ಹೋಗಬೇಕಾಗುತ್ತೆ. ಸೊ ಈಗ ನಾನು ಅದನ್ನು ಕೂಡ ತೋರಿಸ್ತೀನಿ. ಮೇಲೆ ನಾನು ಝೂಮ್ ಮಾಡ್ತಿದ್ದೀನಲ್ಲ, ಅಲ್ಲೇ ಇರೋದು ಕಬ್ಬಾಳಮ್ಮನ ದೇವಸ್ಥಾನ. ನೋಡಿ ಇಲ್ಲಿ ಚಿಕ್ಕಮ್ಮಂದಿರು, ಅಕ್ಕ, ತಂಗಿ, ಬ್ರದರ್ಸ್, ಅಕ್ಕನ ಮಕ್ಕಳು ಎಲ್ಲ ಹೋಗ್ತಿದ್ದಾರೆ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ದೂರ ಇದೆ, ನಿಜವಾಗ್ಲೂ ಹೆಂಗೆ ಹತ್ತೀವಿ ಅಂತಲೇ ಗೊತ್ತಿಲ್ಲ. ಆದರೆ ಹತ್ತೋವರೆಗೂ ನಮಗೆ ತುಂಬ ಕಷ್ಟ ಅನಿಸುತ್ತೆ. ಅರ್ಧ ಬೆಟ್ಟ ಹತ್ತರೋ ಅಷ್ಟರಲ್ಲಿ ಸುಸ್ತಾಗ್ಬಿಡ್ತೀವಿ. ಆದರೆ ಅಷ್ಟರಲ್ಲೇ ಆ ದೇವಿ ಶಕ್ತಿ ಕೊಟ್ಬಿಟ್ಟು ಫುಲ್ ಬೆಟ್ಟ ಹತ್ತಿಸ್ಬಿಡ್ತಾಳೆ. ನಿಜ ತುಂಬ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ಎಷ್ಟು ಜನ ಬರ್ತಾರಂದರೆ ಅಷ್ಟು ಜನ ಬರ್ತಾರೆ. ತುಂಬ ಹರಕೆ ಇರುತ್ತೆ ಇಲ್ಲಿ ದೇವಿದು. ಬಂದು ನೀವು ಹತ್ತು ನೋಡಿದ್ರೆ ತುಂಬ ಸುಸ್ತು ಅಂತ ಅನಿಸುತ್ತೆ, ಆದರೆ ಖಂಡಿತವಾಗ್ಲೂ ಬೆಟ್ಟ ತಲುಪ್ತೀವಿ ನಾವು. ಫುಲ್ಲು ದೇವಸ್ಥಾನ ನೋಡಿಕೊಂಡೇ ಬರ್ತೀವಿ.
ಇನ್ನು ಕೆಳಗಡೆ ಇದೆ, ಮೇಲೆ ಇದೆ.
ಯಾಕೆ ಹಂಗೋಗ್ತಾರೆ?
ಇಲ್ಲೊಂದು ದೇವಸ್ಥಾನದಲ್ಲ ಒಂದು ಸೆಟ್ ಆಗಿದೆ, ಇದಾಕಿದ್ರಲ್ಲ ಚಪ್ರ ಮುಂದೆ ಹೋದ.
ನೋಡಿ, ಫಸ್ಟು ಬೆಟ್ಟ ಹತ್ತೋ ಮುಂಚೆ ಇಲ್ಲಿ ಕರ್ಪೂರ ಎಲ್ಲ ಹಚ್ಚಿರ್ತಾರೆ. ಇದನ್ನು ಮುಕ್ಕೊಂಡು ಅರ್ಶಿನ ಕುಂಕುಮ ಹೂವೆಲ್ಲ ಹಾಕಿ ಪೂಜೆ ಮಾಡಿಬಿಟ್ಟು ಹತ್ತಬೇಕು. ಆಲ್ರೆಡಿ ನಮ್ಮ ಅಕ್ಕ ಹತ್ಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ನೋಡಿ, ಇವಾಗ ಶುರು ಆಗುತ್ತೆ ಇಲ್ಲಿಂದ ಬೆಟ್ಟ ಹತ್ತೋದು. ಈ ಥರ ಕಲ್ಲು, ಈ ಥರ ಬಂಡೆಗಳೆಲ್ಲ ಇರುತ್ತೆ, ಅದ್ರ ಮಧ್ಯೆ ನಾವು ಹೋಗಬೇಕಾಗುತ್ತೆ. ನೋಡಿ, ಫೈನಲಿ ಬಂದ್ವಿ ನಾವು ಮೆಟ್ಲು ಹತ್ತೋದಕ್ಕೆ. ಅಂದರೆ ಮೆಟ್ಲು ಫುಲ್ಲು ಇಲ್ಲ, ಒಂದು 400ರಿಂದ 450ರವರೆಗೂ ಮೆಟ್ಲು ಕಟ್ಟಿದ್ದಾರೆ ಅಷ್ಟೇ. ಹೋದ್ಸಲಿ ಬಂದಾಗ ಇದೂ ಇರಲಿಲ್ಲ, ಹಂಗೆ ಬೆಟ್ಟ ಹತ್ಕೊಂಡು ಹೋಗಿದ್ವಿ. ಹೋದ್ಸಲಿ ಬಂದಾಗ ಒಂದು 100 ಮೆಟ್ಲು ಕಟ್ಟಿದ್ರು ಅಷ್ಟೇ. ಈ ಸರಿ ಫುಲ್ 400 ಮೆಟ್ಲು ಅಂತ ಹೇಳ್ತಿದ್ದಾರೆ. ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಬ್ರದರು ಚಿಕ್ಕಮ್ಮ ಬರ್ತಾ ಇದ್ದಾರೆ, ಅಕ್ಕ ತಂಗಿ ಎಲ್ಲ ಹತ್ತಾ ಇದ್ದೀವಿ ಮೆಟ್ಲು. ತುಂಬ ಜನ ಭಕ್ತರು ಕೂಡ ಹೋಗ್ತಾ ಇದ್ದಾರೆ. ಮತ್ತು ಮೇಲಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತಿದ್ರೆ ಅಂದರೆ ಹಚ್ಚ ಹಸಿರು, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ನೋಡಿ ಎಷ್ಟು ಗ್ರೀನಾಗಿ ಕಾಣಿಸ್ತಿದೆ. ಮತ್ತು ಇಲ್ಲೆಲ್ಲ ನೋಡಿ ಮೆಟ್ಲು ಮಾಡಿದಾರಲ್ವ, ಸೊ ಅದ್ರದ್ದು ಕಲ್ಲು ಚೂರುಗಳು ಇದೆಲ್ಲ ಸೈಡಿಗೆ ತಳ್ಳಿದ್ದಾರೆ. ಮತ್ತು ಇಲ್ಲಿ ಎಲ್ಲ ಗ್ರಿಪ್ ಕೂಡ ಕೊಟ್ಟಿದ್ದಾರೆ ಹಿಡ್ಕೊಂಡು ಹತ್ಲಿಕ್ಕೆ. ನೋಡಿ ಪಾಪ ಇಲ್ಲಿ ಇನ್ನೂ ಮಾರ್ಕ್ ಮಾಡಿದ್ದಾರೆ, ಮೆಟ್ಲೆಲ್ಲ ಇನ್ನೂ ಕಟ್ತಾರೆ ಅನಿಸುತ್ತೆ. ನೋಡಿ ಎಲ್ಲ ಕುತ್ಕೊಂಡು ಕುತ್ಕೊಂಡು ರೆಸ್ಟ್ ತೊಗೊಂಡು ತೊಗೊಂಡು ಹತ್ತಾ ಇರೋದು, ಯಾಕಂದರೆ ಒಂದೇ ಸಮ ಹತ್ಲಿಕ್ಕೆ ಆಗೋದೇ ಇಲ್ಲ. ನಮ್ಮ ಅಕ್ಕನ ಮಗ ನೀರಿಲ್ಲ ಅಂದ್ಬಿಟ್ಟು ನೀರು ಇಸ್ಕೊಳಕ್ಕೆ ಬಂದ, ಫುಲ್ ಮೇಲೆ ಹೋಗ್ಬಿಟ್ಟಿದ್ದ, ಈಗ ಆಯ್ ಮಾಡ್ತಾ ಇದ್ದಾನೆ. ಈಗ ನೀರು ಇಸ್ಕೊಂಡು ಮತ್ತೆ ಹತ್ತಾನೆ, ಜೋಶಲ್ಲಿದ್ದಾನೆ, ಹತ್ತು ಓಡ್ತಾನೆ ನೋಡಿ ಈಗ. ಮೆತ್ತಗೋಗು ಮೆತ್ತಗೋಗು, ಹುಷಾರು.
ಎಷ್ಟು ಗಾಳಿ ಇದೆ, ಆಷಾಢ ಗಾಳಿ ತುಂಬ ಚೆನ್ನಾಗಿದೆ ನೋಡಿ. ಈ ಗಾಳಿ ಇರೋದಕ್ಕೆ ನಮಗಂತೂ ಸೆಕೆ ಅಂತಲೇ ಬರಲಿಲ್ಲ, ಅಷ್ಟು ಚೆನ್ನಾಗಿ ಹತ್ತಿದ್ವಿ. ಹೋದ್ಸಲಿ ಬಂದಾಗಂತೂ ನಿಜವಾಗ್ಲೂ ತುಂಬ ಕಷ್ಟಪಟ್ಬಿಟ್ವಿ ಹತ್ತೋದಿಕ್ಕೆ. ಈ ಸರಿ ತುಂಬ ಬೇಗ ಬೆಟ್ಟ ಹತ್ತೋರು ತುಂಬ ಒಂದು 6 ಗಂಟೆ 7 ಗಂಟೆ ಆ ಸಮಯದಲ್ಲಿ ಹತ್ತಿದ್ರೆ ಮತ್ತೆ ಎಲ್ಲ ದರ್ಶನ ಮಾಡ್ಕೊಂಡು 9-10 ಗಂಟೆ ಮತ್ತೆ ಇಳಿದ್ಬಿಡ್ಬೋದು. ನಾವು ಅಲ್ಲಲ್ಲಿಗೆ ರೆಸ್ಟ್ ಮಾಡೋದ್ರಿಂದ ಲೇಟ್ ಆಗುತ್ತೆ, ಇಲ್ಲ ಬೇಗ ಹತ್ಬೋದು. ನೋಡಿ ಎಷ್ಟು ಗ್ರೀನಾಗೆಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಈ ಗಾಳಿಗಳಿಗೆ ನಮಗೆ ಸೆಕೆ ಅಂತ ಬರಲೇ ಇಲ್ಲ.
ಜೈ ಕಬ್ಬಾಳಮ್ಮ.
ನೋಡಿ ಒಂದು ಸ್ವಲ್ಪ ದೂರ ಮೆಟ್ಲು ಕಟ್ಟಿದ್ದಾರೆ, ಇನ್ನು ಸ್ವಲ್ಪ ದೂರ ಹಾಗೆ ಹೀಗೆ ನಾವು ಬರಬೇಕಾಗುತ್ತೆ. ಇಲ್ಲಿ ಪಾಚಿ ಇರುತ್ತೆ ನೋಡಿ, ನೀರು ಬಂದು ಬಂದು. ದಯವಿಟ್ಟು ಬರೋರು ಅದ್ರ ಮೇಲೆ ಕಾಲಿಟ್ಟು ಜಾರಬಾರ್ದು, ಹುಷಾರಾಗಿ ಬನ್ನಿ. ಮತ್ತು ಇಲ್ಲಿ ಮತ್ತೆ ಹಳೆ ಕಾಲದಲ್ಲಿ ಮೆಟ್ಲು ಕಟ್ಟಿದಾರಲ್ಲ, ಸೊ ಅದೂ ಇದೆ. ಹೆಂಗೋ ಹಂಗೆ ಹಿಂಗೆ ಮಾಡಿ ಬಂದ್ಬಿಡ್ಬೋದು, ಕಷ್ಟ ಅಂತಿಲ್ಲ. ನಿಜವಾಗ್ಲೂ ಇಲ್ಲಿ ಬಂದರೆ ಕಷ್ಟ ಅನಿಸಲ್ಲ ಹತ್ಬೇಕಾದ್ರೆ. ಸ್ವಲ್ಪ ದೂರ ಹತ್ಬಿಟ್ಟು ಸುಸ್ತಾದ್ರೂ ಮತ್ತು ಜೈ ಕಬ್ಬಾಳಮ್ಮ ಅಂದ್ಕೊಂಡು ಹತ್ತಾನೇ ಇರ್ತಾರೆ ಎಲ್ಲರೂ ಭಕ್ತರು.
ಅಂದ್ರೆ ಮೆಟ್ಲಿದ್ರಾದ್ರೂ ಕುತ್ಕೊಂಡು ಹೋಗ್ಬೋದು, ಈ ತರ ಸ್ವಲ್ಪ ಜಾರಿದ್ರೆ ಬೀಳ್ತೀವಿ ಅನ್ನೋ ಭಯ ಅಲ್ಲ, ಅದೊಂದು.
ನಮ್ಮ ಅಕ್ಕ ಅಂತೂ ಫುಲ್ಲು ಜೋಶಲ್ಲಿ ಹತ್ತಾ ಇದ್ದಾರೆ. ಹೋಗ್ಬಿಟ್ಟು ಫಸ್ಟ್ ಎಲ್ಲರಿಗಿಂತ ಫಸ್ಟ್ ಹೋಗ್ಬಿಡ್ತಾರೆ, ಅಲ್ಲೋಗಿ ಕೂತಿರ್ತಾರೆ. ಮತ್ತೆ ನಾವೆಲ್ಲ ಹೋದ್ಮೇಲೆ ಮತ್ತೆ ಹತ್ತತ್ತು ಹೋಗ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಮೋಡ, ಆ ಗುಟ್ಟ ಬೆಟ್ಟ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಬೆಟ್ಟ ನುಣ್ಣಿಗೆ ಅಂತಾರಲ್ಲ ಅದಕ್ಕೆ.
ವಾವ್,
ಹೌದು. ಈಗ ನೋಡ ಬೆಟ್ಟ ಸ್ನೇಹಿತ, ಅಲ್ಲಾದ್ರೆ ಎಕ್ಬಿಡ್ಬೋದು ಅನ್ಕೋತೀವಿ, ಅಲ್ಲೇ ಎಕ್ಬೇಕಾದ್ರೆ ಎಷ್ಟು ಕಷ್ಟ ಇದೆ.
ಎಷ್ಟು ಚೆನ್ನಾಗಿದೆ ನೋಡಿ. ಅಕ್ಕ ಮುಂದೆ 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 ಹತ್ತತ್ತು ಹೋಗ್ತಾನೇ ಇದ್ದಾರೆ. ನೋಡಿ ಈ ಥರ ಮೆಟ್ಲುಗಳು ಇರುತ್ತೆ ಸ್ವಲ್ಪ ದೂರ ಹತ್ತದ ಮೇಲೆ. ಅಬ್ಬಾ ಅಕ್ಕ ಇರಕ್ಕ, ನೋಡಿ ಎಷ್ಟು ಜೋಶಲ್ಲಿ ಹೋಗ್ತಿದ್ದಾರೆ ಅಂದರೆ ನಮ್ಮ ಅಕ್ಕ. ಫೈನಲಿ ಹತ್ಬಿಟ್ಟು ಸ್ವಲ್ಪ ಹೊತ್ತು ನಿಂತ್ಕೊಂಡ್ಬಿಡ್ತಾರೆ ಈಗ ನಮ್ಮ ಅಕ್ಕ. ಅಂದ್ಕೊಂಡೆ ಅಂದ್ಕೊಂಡೆ ನಿಂತ್ಕೊಂಡೇ ಬಿಟ್ಟರು. ಹಾಂ, ಸುಸ್ತಾಗೋಯ್ತಾ? ನಿಂತ್ಕೊ ನಿಂತ್ಕೊ.
ಕರಿಮಾರಿಯಮ್ಮನೇ ಕಬ್ಬಾಳಮ್ಮ ಅಂತ ಹೇಳೋದಷ್ಟೇ.
ಹೌದು.
ಹ್ಮ್, ಅದೇನೆ ಕರುಮಾರಿ.
ಕೊಂಗನಾಡಿನ ದೇವಿ ಅಂತ.
ಫೈನಲಿ ಇದೇ ಲಾಸ್ಟ್ ಬೆಟ್ಟ. ಇದು ಹತ್ತಿದ್ರೆ ಮುಗೀತು, ಕಬ್ಬಾಳಮ್ಮನ ಬೆಟ್ಟ ಹತ್ತದಂಗೆನೆ ಲೆಕ್ಕ. ನೋಡಿ ಫುಲ್ ಮೇಲೆ ಹತ್ಬಿಟ್ವಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ನೋಡಿ, ಇದು ಮುಳ್ಳುಗಿಡ, ಏನಂತ ಗೊತ್ತಿಲ್ಲ ನನಗೂ ಅಷ್ಟಿದು. ಇದು ಇರುತ್ತೆ, ಇದು ಏಕ, ಹುಷಾರಾಗಿ ಬನ್ನಿ ಬರೋರು. ನನಗಂತೂ ತುಂಬ ಖುಷಿ ಆಯಿತು. ವಾವ್, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಇಲ್ಲಿಂದ. ನಾನು ತುಂಬ ದೂರ ಅಲ್ಲಿ ಹೋಗಿ ಮಾಡಲಿಕ್ಕಾಗಿಲ್ಲ, ಯಾಕಂದರೆ ನಾನು ಬಿದ್ದೋಗ್ಬಿಡ್ತೀನಿ ಅಂತ ಭಯ ಕೂಡ ಇತ್ತು ನನಗೆ. ಅದು ತುಂಬ ಪ್ರಯತ್ನ ಪಟ್ಟಿದ್ದೀನಿ ವೀಡಿಯೋ ಮಾಡೋದಕ್ಕೆ ನಾನು. ಫೈನಲಿ ಬಂದಿದ್ದೀವಿ KabbalammaBetta ಹತ್ತಿ. ನೋಡಿ ಎಷ್ಟು ಚೆನ್ನಾಗಿದೆ. ಹೋದ್ಸಲಿ ಬಂದಾಗಂತೂ ತುಂಬ ಕಷ್ಟ ಆಗ್ಬಿಟ್ಟಿತ್ತು. ನೋಡಿ ಇದೇ ಕಾಣಿಸ್ತಿದೆ ಅಲ್ವಾ, ಇದೇ Kabbalamma Devasthana, ಕಬ್ಬಾಳಮ್ಮನ ಗುಡಿ ಇಲ್ಲೇ ಇರೋದು ನೋಡಿ. ಎಲ್ಲ ಬೆಟ್ಟ ಹತ್ತಿ ಬಂದಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ, ನಾವೀಗ ಎದ್ದು ಬರ್ತಾ ಇದ್ದೀವಿ. ನೋಡಿ ಎಲ್ಲ ರೆಸ್ಟ್ ಮಾಡ್ತಿದ್ದಾರೆ ಆಲ್ರೆಡಿ ಬಂದುಬಿಟ್ಟು. ಎಲ್ಲ ಭಕ್ತರು ಬಂದಿದ್ದಾರೆ ಅಲ್ಲಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೋಡಿ ಈ ಕಡೆ ಇಲ್ಲಿ ಕೂತಿದಾರಲ್ಲ ಭಕ್ತರು, ಆ ಕಡೆ ತುಂಬ ಹಳ್ಳ ಇದೆ ಹೋಗಬೇಡಿ ಅಂದಿದ್ರು. ಸೊ ಅವ್ರು ಕೂತಿ ರೆಸ್ಟ್ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ಇದೇ ಕಬ್ಬಾಳಮ್ಮನ ಗುಡಿ ಮೇಯ್ನ್, ಇಲ್ಲೇ ಬಂದು ದರ್ಶನ ಮಾಡಿದ್ರೆ ತುಂಬ ಪುಣ್ಯ ಅಂತ ಕೂಡ ಹೇಳ್ತಾರೆ.
ಇಡೀ ಬೆಟ್ಟ ಹೇಳ್ತಾವ್ರೆ. 3200 ಅಡಿ ಕಣ್ರಪ್ಪ, 2.5 ಕಿಲೋಮೀಟರ್ ಬೆಟ್ಟ ಇದು, ಸುಲಭ ಅಲ್ಲ. ಇಡೀ ಬೆಟ್ಟನ ಒಂದೇ ಹೆಜ್ಜೆಯಲ್ಲಿ ಎಳೆದಿರೋ ಮೂರ್ತಿ ಕಬ್ಬಾಳಮ್ಮ. ಈ ಬೆಟ್ಟದ ಮೇಲೆ ಇರುವಂತ ಶಿಲೆ ಕೆಳಗಡೆ ಗ್ಲಾಸ್ ಅಲ್ಲಿ ಇದೆಯಲ್ಲ, ಆ ಶಿಲೆ ಎರಡು ಒಂದೇ ಸಮಯದಲ್ಲಿ ಆಗಿರೋದು. ಇಡೀ ಬೆಟ್ಟನ ಭೂಮಿಯಿಂದ ಮೇಲ್ ಬರ್ಬೇಕಾರೆ ನಮ್ನ ಎಷ್ಟೆಷ್ಟೋ ಸರಿ ಪರೀಕ್ಷೆ ಮಾಡ್ತಾ ಇರ್ತಾಳಪ್ಪ ಪ್ರತಿಯೊಬ್ರು. ಅರ್ಧಕ್ಕೆ ಕೂತ್ಕೋತಾರೆ, ನನ್ ಕೈಲಾಗಲ್ಲ ಅನ್ಸುತ್ತೆ, ಹಿಂದಕ್ಕೆ ಹೋಗ್ಬೇಕು ಅನ್ಸುತ್ತೆ, ಅಮ್ಮನ ಹೆಸರು ಹೇಳ್ತೀವಿ, ಮತ್ತೊಂದು ಹೆಜ್ಜೆ ನಡಿತೀವಿ, ಅಮ್ಮನ ಹೆಸರು ಹೇಳ್ತೀವಿ. ಹೀಗೆ ಒಂದೊಂದೇ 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 ಹೆಜ್ಜೆಗಳನ್ನ ಅಮ್ಮ ಮುಂದಕ್ಕೆ ತಳ್ತಾಳೆ. ಮುಂದಕ್ಕೆ ತಳ್ಬೇಕಾದ್ರೆ ಅಮ್ಮನ ಹೆಸರು ಎಲ್ಲಿ ಹೇಳ್ತೀವೋ ಅಲ್ಲಿ ಮೋಡ ಬಂದ್ಬಿಡುತ್ತೆ, ಗಾಳಿ ಬರ್ತಾ ಬೀಸಿ ಬೀಸಿ ತಳ್ತಾಳೆ. ಈ ಬೆಟ್ಟದ ಮೇಲ್ ಬಂದ್ಮೇಲೆ ನಾವ್ ಹತ್ತಿರೋ ಮಟ್ಟಕ್ಕೆ ಸುಸ್ತೆಲ್ಲ ಕಮ್ಮಿ ಆಗ್ಬಿಡುತ್ತಪ್ಪ, ಕೈ ಕಾಲುಗಳಿಗೆಲ್ಲ ಶಕ್ತಿ ಬರುತ್ತೆ. ಅಮ್ಮ ಇಲ್ಲಿ ಓಡಾಡ್ತಿದ್ದಾಳೆ, ರಾತ್ರಿ ಸಂಚಾರ ಇದೆಯಪ್ಪ ಇದು. ಇದೇ ಉದ್ಭವ ತಾಯಿ ಕಬ್ಬಾಳಮ್ಮ ತಮಿಳ್ ಜನ ಕಟ್ಸಿರೋದ್ರಿಂದ ಕರಿಮಾರಿಯಮ್ಮ ಅನ್ನೋ ಹೆಸರು ಕರೀತಾರೆ. ಕಪ್ಪು ತೀರ್ಥ ಯಂತ್ರಗಳನ್ನ ಕೊಡ್ತೀವಿ. ಯಾರು ಗಾಡಿ ಓಡಿಸ್ತಾರೆ ಅಂತವ್ರ ಕುತ್ತಿಗೆಯಲ್ಲಿ ಯಂತ್ರ ಇದ್ರೆ ಗಾಡಿ ಕೆಳಗಲ್ಲ. ಕೆಲವರು ಕೋಪ ಜಾಸ್ತಿ, ಗಾಡಿ ಎತ್ಕೊಂಡು ಓಡಿಸ್ತಾರೆ ಅಂತವ್ರಿಗೆ, ವಿದ್ಯಾಭ್ಯಾಸ ಓದ್ತಾರೆ ಬಹಳ ಬೇಗ ಮರ್ತೋಗುತ್ತೆ ಅನ್ನೋರ್ಗೆ, ಇನ್ನೂ ಮದ್ವೆ ಆಗಿಲ್ಲ, ಇನ್ನೂ ಮಕ್ಕಳಾಗಿಲ್ಲ ಅನ್ನೋಂತ ತಂದೆ ತಾಯಿಗಳಿಗೆ, ಹುಷಾರಿಲ್ದ ಇದ್ದವ್ರಿಗೆ ಯಂತ್ರ ತಗೊಂಡೋಗ್ತಾರಪ್ಪ. ಇವಕ್ಕೆಲ್ಲ ಮಾಂಸ ತಿನ್ಬೋದು, ಸೂತ್ಕೊ ಬಂದು ತೊಂದ್ರೆ ಇಲ್ಲ. ಹೆಣ್ಮಕ್ಳು ಒಂದ್ ವರ್ಷ ಪೂರ್ತಿ ಇರ್ತದೆ. ಇನ್ನ ಮನ್ಯಾಗ ದುಡಿತೀವಿ, ಕೈಗತ್ತಾ ಇಲ್ಲ, ಸಂಪಾದನೆ ಮಾಡ್ತೀವಿ ನಿಲ್ತಾ ಇಲ್ಲ ಅನ್ನೋರ್ಗೆ ಅಮ್ಮನ ವಿಗ್ರಹ ಲಕ್ಷ್ಮಿ ಕಾಯಿನ ಕೊಡ್ತೀವಿ. ಈ ಕಾಯಿನ ಪರ್ಸ್ ಒಳಗೆ, ಬ್ಯಾಗ್ ಒಳಗೆ, ಬೀರ್ ಒಳಗೆ ಇಟ್ಕೊಂಡ್ರೆ ದುಡ್ಡು ಕಾಸು ನಿಲ್ಲುತ್ತೆ. ಮನೆಗಳಿಗೆ, ಅಂಗಡಿಗಳಿಗೆ ಅಮ್ಮನ ಕಾಯಿ ಕುಡ್ಕೆ ದೃಷ್ಟಿ ತಡೆ ಹೊಡಿತೀವಪ್ಪ. ಹರಕೆ ಕಾಣಿಕೆ ತಾಯಿ ಉಂಡಿಗೆ ಹಾಕ್ಬೋದು. ನಮಸ್ಕಾರ ಮಾಡ್ಕೊಳ್ಳಿ, ಕೈ ಮುಟ್ಕೊಳ್ಳಿ.
ಹಾಕ್ಬೋದಪ್ಪ.
ಈ ಗ್ರೀನ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಯಿತು ಈ ಗ್ರೀನು. ಈಗ ಕಬ್ಬಾಳಮ್ಮನ ದೇವಸ್ಥಾನದಿಂದ ಸ್ವಲ್ಪ ಮೇಲೆ ಭೀಮೇಶ್ವರ ದೇವಸ್ಥಾನ ಇದೆ. ಭೀಮೇಶ್ವರ ಯಾರು ಅಂದರೆ ಕಬ್ಬಾಳಮ್ಮನ ಅವರ ಅಣ್ಣ. ಇಲ್ಲೇ ಇರೋದು ಆ ಗುಡಿ ನೋಡಿ ಅಲ್ಲಿ. ನೋಡಿ ಇಲ್ಲೊಂದು ಕೊಳ ಇದೆ. ಈ ನೀರಿಂದನೇ ಭೀಮೇಶ್ವರ ಸ್ವಾಮಿಗೆ ಮತ್ತು ಕಬ್ಬಾಳಮ್ಮ ದೇವಿಗೆ ಅಭಿಷೇಕಕ್ಕೆ ನೀರು ತಗೊಳ್ಳೋದು. ನೋಡಿ ಇಲ್ಲೂ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಅದು ಇನ್ನೂ ಸ್ವಲ್ಪ ಮೇಲೆ ಇದೆ. ನೋಡಲಿಕ್ಕೆ ತುಂಬ ಭಯ ಆಗುತ್ತೆ ಇಲ್ಲಿ. ಈಗ ಅದೇ ಸ್ವಾಮಿಗಳು ಮೇಲೆ ಹೋಗ್ತಿದ್ದಾರೆ ಪೂಜೆ ಮಾಡಲಿಕ್ಕೆ. ಭಕ್ತರೆಲ್ಲ ಕಾಯ್ತಾ ಇದ್ದಾರೆ ಅಂದ್ಬಿಟ್ಟು.
ನಿಂತ್ಕೋಬೇಡ್ದಂತೆ. ಅಂದ್ರೆ ಪೂಜೆ ಮಾಡ್ಬೇಕಲ್ಲ ಅವರು, ಅದಕ್ಕೆ ಸುಮ್ನೆ ಕೂತ್ಕೊಳ್ರಿ.
ಒಂದೆರಡು ನಿಮಿಷ ಕೂತ್ಕೊಳ್ರಮ್ಮ. ಓಂ ಗಣಪತಿಂ ಅವಾಮಹಿಂ ಕವಿಂ ಕವೀನಾಮುಪಮಶ್ರವಂ ಜ್ಯೇಷ್ಠರಾಜಂ ಬ್ರಹ್ಮಣ ಗಣಪತಿಯೇ ಗಣಪತಿಭ್ಯೋ ನಮಃ. ಓಂ ಮೃತ್ಯುವೇ ನಮೋ ನಮಃ. ಮೃತ್ಯುಂಜಯಾಯ ನಮಃ.
ಇವ್ರು ಸ್ವಲ್ಪ ಹಿಂಗೆ ಇದು ಮಾಡಿ ಅವ್ರಿಗೆ, ಆ ಹುಡ್ಗನಿಗೆ ಸ್ವಲ್ಪ ಸ್ವಲ್ಪ. ಹಾಂ, ಅವರು ನೋಡಲಿ.
ಓಂ ಶ್ರೀ ನಂದೀಶ್ವರಾಯ ನಮಃ.
ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಇಳಿದು ಬರ್ತಾ ಇದ್ದೀವಿ. ನೋಡಿ ಈ ಕಡೆ ಆ ಕಡೆ ಗ್ರಾಸ್ ಹೇಗಿದೆ ಅಂತ, ಹುಲ್ಲುಗಳು ಎಷ್ಟು ಉದ್ದುದ್ದಕ್ಕೆ ಬೆಳ್ಕೊಂಡು ಬಿಟ್ಟಿದೆ. ಅದ್ರ ಮಧ್ಯೆ ಬರಬೇಕಂದ್ರೆ ಸ್ವಲ್ಪ ಭಯ ಆಯ್ತು, ಎಲ್ಲಿ ಪುಸುಕ್ಕಂತ ಹಾವು ಬಂದ್ಬಿಡುತ್ತಂತ. ಆದರೂ ನಾವು ಬರ್ತಾ ಇದ್ದೀವಿ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಟ್ರೈ ಮಾಡಿ, ಖಂಡಿತ ಬಂದರೆ ಶಕ್ತಿ ದೇವತೆ, ನೀವೇನು ಅನ್ಕೊತೀರ ಅದಾಗುತ್ತೆ. ಮತ್ತು ಹರಕೆ ಕಟ್ಕೊಂಡು ಬರೋರಿಗೆ, ಭಕ್ತರಿಗೆಲ್ಲರಿಗೂ ತುಂಬ ಒಳ್ಳೇದು ಮಾಡುತ್ತೆ ಅಮ್ಮ. ನೋಡಿ ಇಲ್ಲೊಂದು ಕೋತಿ ಕೂಡ ಇದೆ ಪಾಪ, ಮರಿ ಎತ್ಕೊಂಡು. ಕೋತಿಗಳಿಗೆಲ್ಲ ಇಲ್ಲಿ ಊಟ ಸಿಗೋದು ತುಂಬ ಕಷ್ಟ. ನಾವು ಮೇಲ್ಗಡೆ ಊಟ ಏನೂ ತಂದಿಲ್ಲ, ಕಾರಲ್ಲೇ ಬಿಟ್ಬಿಟ್ಟಿದ್ವಿ. ಹಂಗಾಗಿ ಇಲ್ಲಿ ಬರೋ ಭಕ್ತರೊಬ್ಬರು ತೆಂಗಿನಕಾಯಿ, ಹೂವು, ಏನೇನೋ ಹಣ್ಣುಗಳಿತ್ತು ಅದನ್ನು ಕೊಟ್ಟಿದ್ದರು. ಪಾಪ ಅದು ನೋಡ್ತದೆ ನೋಡಿ, ಮತ್ತೆ ಕೆಳಗೆ ಹೋಗುತ್ತೆ. ಮರಿನ್ ಬೇರೆ ಇಟ್ಕೊಂಡಿದೆ, ಹೋಯ್ತು ಕೆಳಗಡೆ ಮರಕ್ಕೆ. ನೋಡಿ ಇಲ್ಲಿ ಕೂತಿದೆ ನೋಡಿ.
ಬ್ರೇಕ್ಫಾಸ್ಟ್ಗೆ ತೆಗೆದುಕೊಂಡು ಹೋಗಿದ್ದಾರೆ ಫುಡ್ನ. ನಾವಿಲ್ಲೇನಿಲ್ಲ.
ತಕ್ಕೊಂಬಿಟ್ಟಿದೆ. ಇನ್ನಲ್ಲಿ ಒಂದು ಕಡೆ ಕಾರ್ ನಿಲ್ಲಿಸ್ಬಿಟ್ಟು ನಾವಿಲ್ಲಿ ಸ್ನ್ಯಾಕ್ಸು ಮತ್ತು ಮಶ್ರೂಮ್ ಬಿರಿಯಾನಿ ಮತ್ತು ಪೊಂಗಲೆಲ್ಲ ಮಾಡ್ಕೊಂಬಂದಿದ್ವಿ. ನಮ್ಮ ಚಿಕ್ಕಮ್ಮ ಇಲ್ಲಿ ಏನದು ಸ್ವೀಟ್ ಪೊಂಗಲ್ ಮಾಡ್ಕೊಂಬಂದಿದ್ರು, ಮತ್ತು ಮಶ್ರೂಮ್ ಬಿರಿಯಾನಿ ಮತ್ತು ಸ್ನ್ಯಾಕ್ಸ್ ಎಲ್ಲ ತಂದಿದ್ವಿ.
ತಗೊಳ್ರಿ, ಕೊಡ್ರಿ, ತಗೊಳ್ರಿ.
ಸೊ ಎಲ್ಲರೂ ಶೇರ್ ಮಾಡ್ಕೊಂಡು ಇಲ್ಲಿ ಕುತ್ಕೊಂಡು ಒಂದು ಕಡೆ ತಿಂತಾಯಿದ್ವಿ. ಯಾಕಂದರೆ ಅಲ್ಲಿ ಎಲ್ಲೂ ಕುತ್ಕೊಂಡು ತಿನ್ಲಿಕ್ಕೆ ಆಗಲಿಲ್ಲ. ಒಂದು ಕಡೆ ಕಾರ್ ನಿಲ್ಲಿಸ್ಬಿಟ್ಟು ತಿಂತಾಯಿದ್ವಿ. ನಮ್ಮ ಚಿಕ್ಕಮ್ಮ ಹಾಯ್ ಮಾಡ್ತಿದ್ದಾರೆ ಮತ್ತು ಫುಡ್ ತೋರಿಸ್ತಾ ಇದ್ದಾರೆ ನೋಡಿ ಇಲ್ಲಿ. ಮತ್ತು ನೋಡಿ ನಾವು ಬಂದಿದ್ದ ಜಾಗ ಇದೆ ಅಲ್ವಾ, ಇಲ್ಲಿ 1 ಕಿಲೋಮೀಟರ್ಸ್ ದೂರ ಬಂದಿದ್ವಿ. ಇಲ್ಲಿ ಇದೆ ನೋಡಿ ಬೆಟ್ಟ. ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ. ಒನ್ ಡೇ ಟ್ರಿಪ್ ಆಗು ಇತ್ತು, ಮತ್ತು ಹರಕೆ ಇತ್ತು, ಹರಕೆ ತೀರಿಸ್ಕೊಂಡು ಬಂದಂಗೂ ಆಯಿತು. ಮತ್ತು ಒನ್ ಡೇ ಟ್ರಿಪ್ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಹೋಗಿದ್ರಿ, ಎಂಜಾಯ್ ಮಾಡ್ಕೊಂಡ್ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಮತ್ತು ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.